ಈ ಗೌಡ ಒಬ್ಬ ಅದಾನ ಬಂಡಲ್ ಗೌಡ, ಕೇಳಿದ್ರ ಅಲ್ಲಿ ಬಾ ಇಲ್ಲಿ ಬಾ ಅಂತಾನ. ಅಲ್ಲಿ ಹೋಗಿ ಅವ್ನ ಕಡೆ ನಿಂತ್ರ ಇದು ಪ್ಲಾಟು ನಂದ, ಇದು ಗೋಧಿ ಹೊಲಾನು ನಂದ, ಇದು ಗೊಂಜಾಳ ಹೊಲಾನು ನಂದ, ಎಲ್ಲಾ ನಂದು ಅಂದ್ರ ಈ ಸರ್ಕಾರ ರೋಡ್ ಸತೇಕ್ ನಂದ ಅಂತಾನ. ಇಷ್ಟ ಬಂಡಲ್ ಗೌಡ ಅದಾನ ಅವ. ಏನ ಬಂಡಲ್ ಗೌಡ್ ಬಂಡಲ್ ಗೌಡ ಅಂತಂತ ಹೇಳಿ ಹೇಳಿ ಸಾಕಾಗ್ ಹೋಗುದು. ಅವ್ನ ಮುಂದ್ ಅಂದ್ರ ತಡಾಕಿಲ್ದ ಸಿಟ್ಟು ಬರ್ತೈತಿ. ಅದ್ರ ಮುಂದ್ ಅನ್ನೋನು ಇಲ್ಲ. ಒಂದ್ ಪ್ಲಾಟ್ರ ಹಚ್ಚಿ ಕೊಟ್ಟಿತ್ತಂದಿ ನನಗ, ಒಂದ್ ಪ್ಲಾಟ್ ಹಚ್ಚಿ ಕೊಡುದಿಲ್ಲ ಏನಿಲ್ಲ. ಅದ್ರ ಕಡೆ ಹೋದ್ರ ಇದು ನಂದ, ಅದು ನಂದ, ಅದು ನಂದ, ಒಟ್ಟ ನೀ ನನ್ ಮದ್ವಿ ಮಾಡ್ಕೊ ಅಂತ ಹೇಳ್ತತಿ. ಏನಾರ ಆಗ್ಲಿ ಇವತ್ತ ಅವ್ನ ಕಡೆ ಹೋಗಿ ಡಿಕ್ಲೇರ್ ಮಾಡ್ಕೊಂಡ್ ಬಂದ್ ಬಿಡ.
ಹಾಂ ಹಲೋ. ಹಾಂ, ಏ ಎಲ್ಲ ನಂದೈತಿ ಬಾ, ನಿನಗೆ ಎಷ್ಟು ಬೇಕು ನಿನಗೆ? ಜಾಗನ ಮೂರು ಗುಂಟೆ ತಗೊಂತ ಬಾ, ಫ್ರೀ ಕೊಡ್ತಾನೆ ಬಾ. ನನ್ನ ಏನು ಭಾಳ ಏನಿಲ್ಲ, ಅದಕ್ಕೇನೇನು ಒಂದು ಮೂವತ್ತು ಲಕ್ಷ ರೂಪಾಯಿ ಅಷ್ಟು ಆಕತ್ ಬಾ. ಯಾಕೆ ಚಿಂತೆ ಮಾಡ್ತೀನಿ ನೀನು? ನಂದು ಸಾಕಷ್ಟು ದುನಿಯಾ ಆಸ್ತಿ ಐತಿ ಬಾ. ಗೌಡ್ ಅಂದ್ರೆ ಹೆಂಗೆ ಅಂತಿದ್ದೀನ ಅಂತೀವಿ ಎಷ್ಟು ಕಣ್ಣಿಗೆ ನೋಡುವಟ್ಟು ಎಲ್ಲ ನಂದ ಐತದ. ಹಾಂ, ನೀ ಯಾಕೆ ಚಿಂತೆ ಯಾಕೆ ಮಾಡ್ತಿ? ಹಿಂಗೂ ಎಲ್ಲಿ ಮಟ ಅಂದ್ರೆ ಹಿಂಗೊಂದು ಎರಡು ಸಾವಿರ ಕಿಲೋಮೀಟ್ರ, ಹಿಂಗೊಂದು ಮೂರು ಸಾವಿರ ಕಿಲೋಮೀಟ್ರ್ ಎಲ್ಲ ನಂದೈತಿ. ಗೌಡ ಅಂದ್ರೆ ಏನಂತೀವಿ ನಾ, ಬಂಡಲ್ ಗೌಡ ನಾನು. ಬಾ ಬಾ ನಿಂತು ಮಾತಾಡೋನು. ಹಾಂ ಆತು. ಇಲ್ಲ, ಆಕಿಗೊಬ್ಬಾಕಿಗೆ ನನ್ನ ಮದ್ವೆ ಮಾಡ್ಕೋತಾನಂತ ಅಂದ್ರೂ ಈಕಿ ಎಲ್ಲ ಥರದಿಂದ ಸುಳ್ಳು ಹೇಳಾಕತ್ತ. ನೀವು ಒಟ್ಟ ಮದ್ವಿನ ಆಗಾಕ ಒಲ್ಲೆ ಅನ್ನತ್ತಾಳ ಈಕಿ. ಇದು ಐತಿ, ಇದು ನಂದ ಅಂತಂತ ಹೇಳೇನಿ ಈಕಿ. ಅವು ಮನೆಗಳು ಅದಾವು, ಅವು ನನ್ನ ಅಂತ ಹೇಳೇನಿ. ಈ ರೋಡನ್ನು ನಂದ ಅಂತ ಹೇಳೇನಿ. ಆದ್ರೂ ಈಕಿಗೆ ಯಾಕೆ ಡೌಟ್ ನನ್ನ ಮದ್ವೆ ಮಾಡ್ಕೊಳಕ್ಕೆ ಹಿಂದೆ ಮುಂದೆ ಯಾಕೆ ಮಾಡತ್ತಾಳ ಈಕಿ? ಏನು ಎಲ್ಲ ಇದ್ದಿದ್ದಕ್ಕೆ ಭಾಳ ಆಕತನ ಇದೇನು ಅದ್ರಾಗ ಕಡಿಮೆ ಮಾಡ್ಬೇಕು ಅನಿಸ್ತೀನಿ ನಾನು. ಕಡಿಮೆ ಅಂದ್ರೆ ಒಂದು ಅರ್ಧ ಇದಲ್ಲ ಅಂತ ಹೇಳೋದು ಹಂಗಾರ.
ಎಲ್ಲಿದ ನೀವ ಈ ನಮ್ನಿ ಬಿಸಿಲು ರನ ರನ ಅನ್ನತೈತಿ. ಮನಿ ಮನಿಗಿನಿಗ್ ಹೋಗಿಗ್ಯಾನ ಏನ್ ಇಲ್ಲೇ ನಿಂತ್ ಬಿಡ್ತಾನ ನಾನಂತ್ರಿ.
ಇಲ್ಲೇ ನಿಂತಾಳಲ್ಲ, ಮತ್ತೆ ಯಾಕದಾನ?
ಅಯ್ಯ ಬಂದ್ರೇನ್ರಿ ಬಂಡಲ್ ಗೌಡ್ರ?
ಹಾಂ, ಮನ್ ಬಂದೇನು ನಾನು ಅದಕ್ಕೆ. ಅಲ್ಲ, ನೀನು ಹುಡ್ಕ್ಯಾಡಕ್ಕೆ ಎಲ್ಲೆಲ್ಲಿ ಹೋಗ್ಲಿ ನಾನು?
ಎಲ್ಲಿ ಹೊಕ್ಕೀರಿ ನೀವು? ಫೋನ್ ಮಾಡಿರಿ, ಇಲ್ಲೇ ಬಂದೇನ್ರಿ ನಾನ. ನೀವು ಮನಿಯಿಂದ ಬಿಟ್ಟು ಬರ್ಬೇಕಲ್ರಿ, ನೀವು ಜಗ್ಗಿ ಆಸ್ತಿನ ರಗಡ್ ಐತ್ರಿ ನಿಮ್ಗ, ನೀವ್ ಹೆಂಗ್ ಬಿಟ್ಟು ಬರ್ಬೇಕ್ರಿ?
ಅಲ್ಲ ಅಲ್ಲ ಮತ್ತೆ ಇಷ್ಟೆಲ್ಲ ಆಸ್ತಿ ಐತಿ, ಮತ್ತು ಮದ್ವೆ ಮಾಡ್ಕೊಳಕ್ಕೆ ಯಾಕೆ ಒಲ್ಲೆ ಅನ್ನತ್ತೀನಿ ನಾನು?
ನಾವಲ್ರಿಪ್ಪ ನಿಮ್ ಮದ್ವಿ ಮಾಡ್ಕೊಳಕ್.
ಯಾಕೆ ಭಾಳ ಆಕತನ ಇದು ಆಸ್ತಿ ಇದು?
ನಾ ಆಸ್ತಿ ಇದ್ದವ್ರನ್ ಮದ್ವಿ ಮಾಡ್ಕೊಳ್ಳೋದಿಲ್ರಿ ನಾನ, ಬಡ್ರನ್ ಮಾಡ್ಕೋತೇನ್ರಿ.
ಹಾಂ, ಬಡ್ರನ್ನ ಇದನ್ನೆಲ್ಲ ಕೊಟ್ಟು ಬಿಡ್ರನ್ ತಗೋ, ನಾನು ಬಡವ ಅಕ್ಕೇನಲ್ಲ ಈಗೇನ.
ಹ್ಮ್ ಬ್ಯಾಡ್ ಬ್ಯಾಡ್ರಿ, ನನ್ ಸಂಬಂಧ ಯಾಕ್ ಕೊಡ್ತೀರಿ ನೀವ್ ಎಲ್ಲಾ ಆಸ್ತಿನ?
ಮತ್ತು ಹೆಂಗೆ ಮದ್ವೆ ಏನನ್ನ ಇರಲಿಲ್ಲ ಅಂದ್ರೆ ಆಸ್ತಿ ತೊಗೊಂಡಾರ ಏನು ಮಾಡಲಿ ಮತ್ತು ಜೀವನಕ್ಕಾರ?
ಹಂಗ ಕೊಡ್ತೇನಂತಂದ್ರ ರೊಕ್ಕ ಆಸ್ತಿ ಮಾರಿಂದರ ರೊಕ್ಕ ಬರ್ತೈತಲ್ರಿ ನಿಮ್ಗ.
ಇಲ್ಲ, ಅದು ರೊಕ್ಕ ಬೇಡ, ನೀ ಬಡ್ರ ಅಂತ ಅಂದಿಲ್ಲ, ಎಲ್ಲ ಕೊಟ್ಟ ಕಾಸು ಏನಿಲ್ಲ, ಇಬ್ರು ಕೂಡಿ ಇದಕ್ಕೆ ಇದನ್ನ ಮಾಡಕ್ ಹೋಗೋಣ.
ಹಾ ರೀ. ನನ್ ಹೆಸರಿಗೆ ಬರ್ದ್ ಬಿಡ್ರಿ ಹೆಂಗಂದ್ರ ಅದನ್ನ ಅಷ್ಟೂನು.
ಹಂಗ ಆಕತ್ತದ ಹೇಳು, ನೀ ಇನ್ನ ನನ್ನ ಮದ್ವೆ ಆಗ್ಬೇಕ, ಆದ್ಮ್ಯಾಲ ಬರ್ತೇನ.
ಮದ್ವಿ ಆಗ್ಲಿ ಬಿಡ್ಲಿ ರೀ, ನೀವು ನನ್ ಹೆಸರಿಗೆ ಬರ್ದ್ ಬಿಡ್ರಿ. ಯಾರನ್ನಾರ ಯಾಕ್ ಮಾಡ್ಕೋತೀರಿ ಮತ್ತೆ? ಯಾ ಸುಳ್ಳೆ ಮಂದಿಗೆ ಯಾಕ್ ಕೊಡ್ತೀರಿ? ನಾ ಒಳ್ಳೆ ಫ್ರೆಂಡ್ ಅಲ್ಲನ್ರಿ ನಿಮ್ ಕೂಟ.
ಚಲೋದಾಕೆ ನನ್ನ ಆಗಿ ಉಳಿತಿ ಅಂತ ತಗೋ ನೀನು.
ಚಲೋದಕ್ಕೆ ಆಗಿ ಉಳಿಲಿ ರೀ, ಮತ್ತ್ಯಾಕ್ ಮಾಡುದ್? ನನ್ ಹೆಸರಿಗೆ ಬರೀರಿ, ಇನ್ನೊಬ್ರಿಗೆ ಯಾಕ್ ಬರೀತೀರಿ ಗೌಡ್ರ ನೀವು? ನಾ ಫ್ರೆಂಡ್ ಹೌದಲ್ರಿ ನಿಮಗ?
ನೀ ಫ್ರೆಂಡ್ ಬ್ಯಾಡ ನನಗ, ಮದ್ವೆ ಮಾಡ್ಕೋ ಏನ್ ತ್ಯಾಗ, ಆಮ್ಯಾಲ ನಿನ್ ಹೆಸರು ಬರಿತೇನೆ ನಾನು.
ನಾ ಹೇಳಿಲ್ರಿ, ಆಸ್ತಿ ಇದ್ದವ್ರನ್ನ ಮದ್ವಿ ಮಾಡ್ಕೊಳ್ಳೋದಲ್ರಿ. ಯಾಕಂದ್ರ ನಾನ್ ಚಲೋತಂಗ್ ನೋಡ್ಕೋಬೇಕಲ್ಲ. ಅವ್ರ ಯಾವಾಗ ನೋಡಿದ್ರು ಆಸ್ತಿ ಮನಿ ಹೊಲ ಆಸ್ತಿ ಮನಿ ಹೊಲ ಅಂತ ಅಡ್ಯಾಡಿದ್ರ ನಾನ್ ನೋಡ್ಕೊಳ್ಳೋದ್ ಹೆಂಗ್ರಿ ಅವ್ರ?
ಹಾ, ನೀನ್ ನೋಡ್ಕೊಳಕ್ ಏನಾಗೈತಿ? ಅಲ್ಲ ಆಸ್ತಿ ಇದ್ರ ನೋಡ್ಕೋದಿಲ್ಲ ಅಂತ ಯಾರು ಅಂದಾರ ನಿನಗ?
ನಾನ ತಿಳ್ಕೊಂಡೇನ್ರಿ ಅದನ್ನ, ಬಡ್ರನ್ನ ಮದ್ವಿ ಮಾಡ್ಕೋಬೇಕು ಅಂತ ಮಾಡೇನ್ರಿ.
ಇನ್ನ ನೋಡು, ಆಸ್ತಿ ಇದ್ದವ್ರನು ಮದ್ವೆ ಆದ್ರ ತುಪ್ಪದಾಗ ತೊಳಿತಾರ ಅವ್ರು.
ನಮ್ ತುಪ್ಪದಾಗ ತೊಳೆದ್ ಬ್ಯಾಡ್ರಿ, ನಾ ತಣ್ಣೀರಾಗ ಕೈ ತೊಳ್ಕೊಂಡ್ರು ನಾ ಬಡ್ರನ್ನ ಮಾಡ್ಕೊಳಕಿ.
ಏನ್ ಈಗ ತುಪ್ಪದಾಗ ತೊಳ್ಕೊಳಕಿಲ್ಲನ?
ತುಪ್ಪದಾಗ ತೊಳ್ಕೊಳಕ್ ಆಗುದಿಲ್ರಿ. ನಾ ತುಪ್ಪದಾಗ ತೊಳ್ಕೊಳ್ಳೋರ್ ಹಣೆ ಬರ ನೋಡೇನ್ರಿ ನಾ. ಒಳಗ್ ಕುಂತ್ ಕೂತ್ ಹೆಂಗಾಗಿರ್ತಾರ ಗೊತ್ತೈತೇನ್ರಿ ಅವ್ರ?
ಹೆಂಗಾಗಿರ್ತಾರ?
ರೋಗ ಹತ್ತಂಗಾಗಿರ್ತಾರ್ರಿ.
ಬೆಳ್ಳಗಾಗಿರ್ತಾರನ, ಕಲರ್ ಬಂದಿರ್ತಾರ ಅವ್ರು.
ಹ್ಮ್ ಕಲರ್ ನೋಡ್ರಿ, ನಾವ್ ಹೊರಗ್ ಅಡ್ಡಾಡ್ತೇವಿ, ಬಡ್ರ ಮಕ್ಳ ಅದೇವಿ, ನಾವ್ ಹೆಂಗ್ ಅದೇವ್ರಿ?
ನೋಡು, ಬಡ್ರರಾಗನ್ನ ಇರ್ಬೇಕಂದ್ರ ಇಲ್ಲಿ ಇದ್ರುನು ಇಲ್ಲಂಗ ಇರ್ಬೇಕಂತ. ಈಗ ನೋಡು, ನಿಮ್ ಮನ್ಯಾಗ ನಾ ಎಲ್ಲಾರ್ಗು ಹೇಳ್ತಾನೆ, ಆಸ್
ನೀವ್ ಹೇಳಿದ್ರು ನಮ್ಮ ಮನ್ಯಾನವ್ರ ನಿಮ್ ಮಾತ್ ಕೇಳಿದ್ರು ನಾ ಮಾತ್ರ ನಿಮ್ ಮದ್ವಿ ಮಾಡ್ಕೊಳಕ್ ಒಲ್ಲೆ ರೀ.
ಈಗಿನ ದುನಿಯಾದಾಗ ಆಸ್ತಿ ಇದ್ರ ಅಷ್ಟ ನನ್ನ ನನ್ನ ಈಗ ಎಲ್ಲಾರು ಹೆಣ್ಣು ಕೊಡಾಕತ್ತಾರ. ಈಗ
ಅವ್ರ ಎಲ್ಲಾರು ಉಲ್ಟಾ ಇರ್ಬೇಕ್ ತಗೋರಿ, ನಾ ಅವ್ರಿಗೆ ಒಂದ್ ಸ್ವಲ್ಪ ಉಲ್ಟಾ ಅದೇನಿ.
ನಾನು ಆಸ್ತಿ ಇದ್ದ ನಿನ್ನ ಮದ್ವಿ ಮಾಡ್ಕೋತಾನಂದ್ರ ನೀ ಒಲ್ಲೆ ಏನಾಗತ್ತಿ ಅಂದ್ರ,
ಅಲ್ರಿ ಗೌಡ್ರ, ವಯಸ್ಸಾಗ್ಬಿಟ್ಟಾವ್ರಿ ನಿಮ್ಗ.
ವಯ್
ಆಸ್ತಿ ತಗೊಂಡ್ ಏನ್ ಮಾಡುದ್ರಿ ಅದನ್ನ? ವಯಸ್ಸ್ ಇದ್ದಾಗ ಮದ್ವಿ ಮಾಡ್ಕೋಬೇಕಿಲ್ರಿ ನೀವ್ ಯಾರ್ನಾರ.
ವಯಸ್ಸು ತಗೊಂಡ್ ಏನ್ ಮಾಡ್ತಿ? ಮನಸ್ ಮನಸ್ ನೋಡ್ಬೇಕು. ಮನಸ್
ಅಂತಾದೇನ್ ನೋಡ್ರಿ ನನ್ ಕಡೆ ಮನಸ್ ನೀವು.
ಮನಸ್ಸು ಚಲೋ ಐತಿ ಅಂತೇಳಿ ಅಂತ ನಾನು ನಿಂದು ಏನೋ ಅಟ್ ಎಲ್ಲಾರ್ನು ಚಲೋ ತಂಗ ನೋಡ್ತಾಳ ಅಂತೇಳಿ ಅಂತ ಹೇಳಿ ಮನಸ್ಸು ನೋಡಿ ಹೇಳಾಕತ್ತಾನ.
ಯಾರ್ದ್ ಮನಸ್ ಚಲೋ ಐತ್ರಿ? ನನ್ ಹಾ ಮನಸ್ ನೋಡಿ ಹೇಳಿದ್ರ ನೀವ್ ಯಾರ ನಿಮ್ಮಪ್ಪ ನಿಮ್ಮವ್ವ ಎಂತವ್ರನ್ ತೋರಿಸ್ತಾರ ನೋಡ್ರಿ, ಅಂತವ್ರನ್ನ ಮದ್ವಿ ಮಾಡ್ಕೋರಿ. ಯಾಕಂದ್ರ ನಿಮ್ ನಾವ್ ನೀವು ಜಗ್ಗಿ ಆಸ್ತಿವಂತ್ರ ಅದಿರಿ. ನಾವ್ ಹ್ಞೂ ಅಂದು ನಿಮ್ ಕೂಡಿ ಬಂದು ನಿಮ್ ಮನ್ಯಾಗ ಟಾರ್ಚರ್ ಯಾರ್ ಕೇಳೋರ್ರಿ? ಮತ್ ನಮ್ ಮನ್ಯಾಗ ನಮ್ಮಪ್ಪ ನಮ್ಮವ್ವ ಇಷ್ಟ್ ಗಂಟ್ ಗಟ್ಲೆ ಬಂಗಾರ ಕೊಡೋರ್ ಯಾರು? ಬ್ಯಾಡ್ರಿ, ನೀವ್ ಇದ್ರ ನೀವು
ಬಂಗಾರ ಬೇಡ, ಆ ನಿನ್ನ ಒಬ್ಬಾಕಿನ ಅಟ್ಟೆ ಕೊಡ್ಲಿ ಅವ್ರ, ನಾನ ನಿನಗ್ ಬಂಗಾರ ಹಾಕ್ತೇನೆ.
ಹ್ಮ್ ಬ್ಯಾಡ್ ಬ್ಯಾಡ್ರಿ. ಹಂಗಾದ್ರ ನಮ್ಮಪ್ಪ ನಮ್ಮವ್ವ ಎಲ್ ತೋರಿಸ್ತಾರಲ್ರಿ ಅಲ್ಲಿ ಮದ್ವಿ ಮಾಡ್ಕೊಂಡ್ ಹೊಕ್ಕೇನ್ರಿ ನಾನ್.
ಈಗೇನ್
ನೀವು ನೋಡ್ರಿ ರೋಡ್ ಗುಟ್ಟ ಬರುದು, ನಾನ್ ಮದ್ವಿ ಮಾಡ್ಕೋತಿಲ್ಲ ಅನ್ನೋದು ಸುಳ್ಳಾದ್ ಯಾರ್ದಾರ ಹೊಲ ಇರ್ತೈತಿ, ಎಲ್ಲಾ ನಂದ ಅಂತ ಹೇಳಿರಿ. ನೀವು ಮೊದ್ಲ ಬಂಡಲ್ ಗೌಡ ಅದೀರಿ ನೀವು.
ಈಗ ಯಾರ್ದೇನು ಇದು ನಂದ ನೋಡಿಲ್ಲ, ಎಲ್ಲ ಎಲ್ಲ ಹೋದ ಹೋಗೋದು ಕಾಸು ಇಟ್ಟೇನ ಅದನ್ನೆಲ್ಲ ಅದ್ ನಂದ ಅದ.
ಹಾ ನೀ ನಿಮ್ದನ್ರಿ ಇದ? ಯಾವಾಗ ಇದ್ ಇದನ್ ಮಾಡ್ತೀರಿ? ಹಾಕೊಳಕ್ ಒಂದ್ ಚಡ್ಡಿರ ಐತಿ ಇಲ್ಲಿ ನೋಡ್ಕೋರಿ ನಿಮ್ಮದ್ ಮೊದ್ಲ.
ಚಡ್ಡಿ ನೋಡಿ, ಚಡ್ಡಿ ಇಲ್ಲ ಏನಿಲ್ಲ, ಬನಿಯನ್ ಇಲ್ಲ ನೋಡಿ.
ಮತ್ತ
ಗೌಡ್ರ ನಾನು ಅವನ್ನ ಬ್ಯಾಸಗಿ ದಿನಕ್ಕೆ ಹಾಕೋದ್ ಬಿಟ್ಟೇನ.
ಏಕ್ ಕಾಲಾಗ್ ಬೂಟ್ ಹೇ, ಏಕ್ ಕಾಲಾಗ್ ಚಪ್ಪಲ್ ಹೇ, ಅದನ್ನ ಚೇರ್ಮನ್ ಹೇ ಅನ್ನೋರ್ ಬಿಡ್ರಿ ನೀವು.
ಹಾ ಹಾ ಹಂಗಾಗಿಲ್ಲ ಅದ.
ಹ್ಮ್
ಕಾಲಾಗ ಚಪ್ಪಲ್ ಇಲ್ಲ, ಹಾಕೊಳಕ್ ಬನಿಯನ್ ಇಲ್ಲ, ಒಳಗ್ ನಿಕ್ಕರ್ ಇಲ್ಲ, ಆದ್ರೂ ನಾ ಗೌಡ,
ಹ್ಮ್ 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 ಬಂಡಲ್ ಗೌಡ.
ಬಂಡಲ್ ಗೌಡ.
ನೀವ್ ಏನ್ ಹೇಳಿದ್ರು ನಿಮಗ್ ನಾಚಿಕೆ ಅನ್ನೋದ ಇಲ್ ಬಿಡ್ರಿ.
ನಾಚಿಗೆ ಎದಕ್ ಬೇಕಿದ್ರಾಗ?
ಅಂದ್ರ ಈಗ ಹಿಂಗ್ ಹೇಳಾಕತ್ತೀರಿ, ನಿನ್ ನಂದಿಲ್ಲ ನಿಂದಿಲ್ಲ, ಇಷ್ಟೆಲ್ಲಾ ಆಸ್ತಿ ಐತಂತೀರಿ, ಒಂದ್ ಚಡ್ಡಿ ಒಂದ್ ಬನಿಯನ್ ತಗೊಂಡ್ ಹಾಕೊಳಕ್ ಆಗಿಲ್ಲನ್ರಿ ನಿಮಗ?
ಅಂದ್ರ ಮತ್ತ್ ಅದಕ್ಕೆ ಚಡ್ಡಿ ಬಣ್ಣಿಗೆ ಮತ್ತ್ ಒಂದ್ ಅರ್ಧ ಎಕರೆ ಹೊಲ ಹೊಕ್ಕತ್ ನಂದು.
ಹಾ, ಅಂತ ಬ್ರಾಂಡೆಡ್ ಹಾಕೋತೀರಿ ಬಿಡ್ರಿ ನೀವು.
ಹಾಕೊಂಡ್ರ ಚಲೋ ಕಂಪ್ನಿ ಹಾಕೋತೇವ್ ನಾವು.
ಅಲ್ರಿ, ಬ್ರಾಂಡೆಡ್ ಈಗ ಆಸ್ತಿ ಐತಿ ನಡಿತೈತ್ರಿ. ಒಂದ್ ಬನಿಯನು ಒಂದ್ ಚಡ್ಡಿಗೆ ಅರ್ಧ ಎಕರೆ ಹೊಲ ಹೋದ್ರ ನಾಳೆ ನಮ್ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಡೋದೇನ್ರಿ ನೀವು? ಒಂದ್ ವರ್ಷದಾಗ ನಾಕ್ ತಗೊಂಡ್ರಿ ಅಂದ್ರ ನಾಕ್ ಎಕರೆ ಹೊಲ ಡಮ್ ಅನಸ್ತೀರಿ ನೀವು.
ಹಾ, ಅದಕ್ಕೆ ನನ್ನ ಮಗ ನನ್ನ ಮಕ್ಕಳಿಗೆ ಆತು, ಹೊಳ್ಳಿ ಅವ್ರ ಮಕ್ಕಳಿಗೆ ಆತು, ಬನ್ನೇನ ಚಡ್ಡಿ ಹಾಕೊಳ್ಳಂಗಿಲ್ಲ ನಾವು.
ಹಾಕೊಳಂಗಿಲ್ಲ ಬಿಡ್ರಿ.
ನಿಷೇಧ ಮಾಡಿ ಮಾಡಿಬಿಟ್ಟೇವು ಅದನ್ನು.
ಹನ್ನೇನ್
ಏನೋ ಇದ್ರು ಪ್ಯಾಂಟು ಅಂಗಿ ಅಷ್ಟೇ ಮ್ಯಾಗ ಮ್ಯಾಗ ಹಾಕೊಂಡ್ಬಿಡೋದು.
ಅದಕ್ಕ ರೀ ನಾನು ನಿಮ್ ಮದ್ವಿ ಆಗತ್ತಿಲ್ಲ ಅನ್ನೋದು. ಯಾಕಂದ್ರ ನನ್ ಮಕ್ಕಳಿನ ಚಡ್ಡಿ ಬನಿಯನ್ ಹಾಕಿ ಬೆಳಸ್ತೇನ್ರಿ ನಾನ.
ಅವಾಗ ಮುಂದೆ ಮತ್ತೆ ಮುಂದಿನ ಮುಂದೆ ನೋಡೋಣಂತು. ಅವಾಗ ಯಾಕರ್ ಯಾಡ ಕೂರಿಗೆ ಹೋಗುವಲ್ಲ ಯಾಕ.
ಎರಡ್ ಕೂರ್ಗ್ಯಾರ ಹೋಗ್ವಲ್ದು, ಮೂರ್ ಕೂರ್ಗ್ಯಾರ ಹೋಗ್ವಲ್ತ್ರಿ.
ಈಗ ನಿಮ್ಮ ಮನೆಗೆ ಬರ್ತೇನೆ ನಾನು ಇವತ್ತ.
ಈಗ ನನಗ್ ಕಾಡಾಕ್ ಹೋಗ್ಬ್ಯಾಡ್ರಿ, ನಮ್ಮ ಮನಿಗೆ ಬರಾಕ್ ಹೋಗ್ಬ್ಯಾಡ್ರಿ, ನನ್ ಕಾಡಾಕು ಹೋಗ್ಬ್ಯಾಡ್ರಿ, ನಮಗ್ ಫೋನು ಮಾಡಾಕ್ ಹೋಗ್ಬ್ಯಾಡ್ರಿ, ಅಲ್ಲಿ ಬಾ ಇಲ್ಲಿ ಬಾ ಅನ್ನಕನು ಹೋಗ್ಬ್ಯಾಡ್ರಿ.
ಹಾಂ,
ನಾ ಒಂದ ಮಾತ್ ಹೇಳತೇನ್ರಿ, ನಿಮ್ ಮದ್ವಿ ಮಾಡ್ಕೊಳಕ್ ನನಗ್ ಆಗೋದಿಲ್ರಿ. ನಾನ್ ಕೈ ಮುಗಿತೇನಿ, ಕೈ ಬಿಟ್ಬಿಡ್ರಿ ನಾನು.
ಹೌದಾ?
ಹಾ ರೀ, ಹಿಂಗ ಆತ್ ನೋಡ್ರಿ.
ಹಿಂಗಾತನ ಹಂಗಾರ? ನೀನು ಹಿಂಗೆ ಹೊಕ್ಕಿವ ಏನು ಹಿಂಗೆ ಹೊಕ್ಕಿವ ಕೇಳೀನಿ.
ಯಾಕ್ರಿ ಹಿಂಗ ಹೊಕ್ಕೇನ್ರಿ? ನಾ ಹೆಂಗ್ ಬಂದೇನಿ ಹಂಗ ಹೊಕ್ಕೇನಿ. ಇಂಥ ಊರೂರು ಬಿಸ್ಲಾಗ್ ಬಂದಿರಿ ನೋಡಾಕ್ ನೀವು ಮತ್ ದೊಡ್ಡ ಬಂಡಲ್ ಗೌಡ ಅಂತ ಒಂದ್ ಗಾಡಿಯರ ಬಾಡ್ರಿ ನಿಮಗ್ ಕರ್ ತಗೊಂಡ್ ಬರಾಕ.
ಹಾಂ, ಅದೇ ಹಿಂಗೆ ಗಾಡಿ ಎಲ್ಲ ತೊಗೊಂಡ್ರ ಅವಕ್ಕೆಲ್ಲ ಮತ್ತು ಒಂದು ಎಕರೆ ಹೊಲ ಹೊಕ್ಕತ್ತ ಅವಕ್ಕೆ.
ಹ್ಮ್,
ನಾವು ಗಾಡಿ ಪಾಡಿ ತೊಗೊಳೋರಲ್ಲ. ಗೌಡ ಅಂದ್ರೆ ಬಂಡಲ್ ಗೌಡ ಅಂದ್ರೆ ಅಡ್ಡಾಡ್ಕೊಂತ ಬರ್ತಾನು, ಅಡ್ಡಾಡ್ಕೊಂತನೂ ಹೋಗ್ತಾನ ಗೌಡ.
ಹೌದ್ ಹೌದ್ರಿ, ಅಡ್ಡಾಡ್ಕೊಂತ ಬ ಅಡ್ಡಾಡ್ಕೊಂತ ಬರುದು ಅಡ್ಡಾಡ್ಕೊಂತ ಹೋಗುದ ಚಲೋ ರೀ.
ಹಾಂ
ಆತ್ ತಗೋರಿ, ಹೊಕ್ಕೇನ್ರಿ ನಾನ್.
ಹಾಂ, ಹಿಂಗೆ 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 ಹೋಗ್ರಿ.
ನನಗ್ ದಾರಿ ಗೊತ್ತೈತ್ರಿ, ಬಂದಕ್ಕಿ ಹೋಗೋ ದಾರಿ ಗೊತ್ತಿಲ್ಲನ್ರಿ ಏನ್ರಿ ನೀವು?
ಆದರೂ ಭಾಳ ಹೆಣ್ಮಗಳು ಬೆರಕಿದ್ದಂಗೆ ಕಾಣ್ತಾಳ ನೋಡಿ. ಅಲ್ಲಿ ಇಷ್ಟೆಲ್ಲ ತೋರ್ಸೇನಿ ನಾನು, ಏನು ಸುಳ್ಳು ಅನ್ಕೊಂಡ್ರ ಇದನ್ನೆಲ್ಲ ಈಕೆ? ಇಷ್ಟು ಆಸ್ತಿ ಐತೆ ಮತ್ತು ನೋಡ್ರಿ. ಈಕೆ ಯಾಕೆ ನನ್ನ ಚಡ್ಡಿ ಬಣ್ಣಿನ ಮೇಲೆ? ಅಲ್ಲ, ಚಡ್ಡಿ ಬಣ್ಣಿನ ಹಾಕೊಲಿಕ್ಕಂದ್ರೆ ಈಕೇನು ಮದ್ವೆ ಮಾಡ್ಕೊಳ್ದಲ್ಲ ಈಕೆ? ಈಗ ಹೋದ್ರೆ ಏನಾತು, ಇನ್ನೊಂದು ಇಪ್ಪತ್ತು ಕುರಿಗೆ ಹೊಲ ಆಯ್ತಂತ ಇನ್ನೊಬ್ಬ ಹೋಗಿ ಅವಾಜ್ ಮಾತು ಹೇಳಿರಾತು, ಬಂಡಲ್ ಮಾತು ಮಾಡ್ತಾನೆ, ಹೋಗೇ ಬಿಡ್ತಾನೆ ನಿಂದ್ರ ನಾನು.
ಗೌಡರ ನಿಂತಾನ, ಆದ್ರೂ ನನ್ನ ಹೊಳ್ ಹೊಳ್ ನೋಡಾಕತ್ತಾನ. ಏನಾತ ಬಡ್ರಾಗಿ ಹುಟ್ಟಿ ಜೀವನ ಮಾಡಿ ಸಾಕಾಗಿ ಹೋಗೇತ್ ನನಗೂ. ಅಲ್ಲಿ ಕಾ ಬಾಂಡೆ ತಿಕ್ಕು, ಇಲ್ಲಿ ಬಾಂಡೆ ತಿಕ್ಕು, ಅಲ್ಲಿ ಕಸ ಹೊಡಿ. ಬಂಡಲ್ ಗೌಡರ ಇರುವಲ್ಲ, ಹಂಗಾರ ಇರುವಲ್ಲ, ಆಸ್ತಿವಂತ ಅದಾನ. ಸುಮ್ನ ನಾನು ಮದ್ವಿ ವಯಸ್ಸಕ್ ಬಂದೇನಿ, ಏನ್ ನನ್ಕಿಂತ ಅವ್ನ್ ಹೆಚ್ಚು ಕಡಿಮೆ ಅಂದ್ರೆ ಒಂದ್ ಎರಡ್ ವರ್ಷದ ದೊಡ್ಡವ ಇರ್ಬೋದ. ಮಾಡ್ಕೊಂಡ್ ಬಿಟ್ರಾತಲ್ಲ. ಆದ್ರೂ ಏನೋ ಅಂದ್ರ ಪ್ರೀತಿ ಹುಟ್ಟಾತೈತ ಅವ್ನ ಮ್ಯಾಲ, ಏನೋ ಒಂದಿಟ್ ಸಮಥಿಂಗ್ ಸಮಥಿಂಗ್ ರಾಂಗ್ ಅನ್ಸಾಕತ್ತೈತಿ. ಏನ್ ಮಾಡೋದು, ಸುಮ್ನೆ ಎಳ್ಳಿಗ್ ನಿಂತಾನ, ಹೋದ್ರ ಹೋಗ್ಲಿ ಬಿಡ ಅಂತಂದ್ ನಾವು. ಅವ್ನ್ ಏನಾದ್ರೂ ಪ್ರೀತಿ ಚಲೋದಿರ್ಬೇಕ. ನಾ ಚಡ್ಡಿ ಬನಿಯನ್ ಹಾಕೊಂಡಿಲ್ ನೀನ್ ಅಂತಂದ್ರುನು ಏನ್ ಅನ್ಕೊಳ್ಳಿಲ್ಲ ನಾವು. ಚಡ್ಡಿ ಬನಿಯನ್ ಹಾಕೊಲಿಕ್ಕೆ ಏನಾದ ಅಳಗಾಡ್ಸ್ಕೊಂತ ಅಡ್ಡಾಡುವಲ್ನಕ್ಕ. ನಾವು ಬಡ್ರಾಗಿ ಇಷ್ಟ ದಿನ ಇದ್ದಿದ್ ಸಾಕಾಗಿ ಹೋಗೇತ್ ನನಗಂತ್ರಿ. ಶ್ರೀಮಂತ ಹುಡುಗ ಸಿಗ್ತಾನೇನ್ ಇಲ್ಲ ಗೊತ್ತಿಲ್ಲ, ಇವನಾಗೆ ಪ್ರಪೋಸ್ ಮಾಡಾತಾನ, ನೀನ್ ಪ್ರೀತಿ ಮಾಡಾತಾನ ಪ್ರೀತಿ ಮಾಡಾತಾನ ಅಂತ ಹೇಳಾತ. ಒಂದ್ ಸನೇಕ ಏನಿಲ್ಲ ಅಂದ್ರು ಆರ್ ತಿಂಗಳಾತ. ಹೋಗ್ಲಿ ಬಿಡು, ನಾನ ಹೋಗಿ ಮಾತಾಡಿ ಹೇಳ್ಬಿಡ್ತೇನೆ. ನಾವು ಮದ್ವಿ ಮಾಡ್ಕೋತೇನೆ ತಗೋ ನಿನ್ನ ಅಂತ ಹೇಳ್ತೇನೆ.
ಅಲ್ಲ, ಈ ಕೆಟ್ಟ ಸೊಕ್ನಾಕದಾವ ಚಡ್ಡಿ ಬನಿಯನ ಇಲ್ಲ ಅಂತ ಅಂದ್ರು ಆದರೂ ಭಾಳ ಯಮಕಿರು ಮಾಟ ಮಾತಾಡ್ತಾಳ. ಯಾಕೆ ನಾವು ಹಂಗೆ ಅಗಡಾಡ್ಸ್ಕೊಂಡ್ರೆ ಅಡ್ಡಾಡ್ರೆ ನಮ್ಮನ್ನ ಮದುವೆ ಯಾಕೆ ಒಲ್ಲೆ ಅಂತ ಈಕಿ. ಆದರೂ ಈ ಕಡೆನ ಬರಾಕತ್ತಳ. ಬಾ ಬಾ ಬಂದ್ಯಾ.
ಬನ್ನಿರಿ ಗೌಡ್ರ, ಮತ್ತೇನ್ ಹೋಗೇ ಇಲ್ಲಲ್ರಿ, ಇಲ್ಲೇ ನಿಂತಿರಿ, ಬಿಸಿಲು ಬಾಳ ಆತಲ್ರಿ, ನಾನ ಸ್ವಲ್ಪ ನಿಂತ್ ಹೋದ್ರ ಆತಂತ ಹೇಳಿ ಬನ್ನಿ ನೋಡ್ರಿ.
ಹ್ಞೂ ಮತ್ತು ಅದಕ್ಕೆ ನಾನು ಹೇಳಿದ್ ನಾನು ಅದನ್ನೇನು ಚಡ್ಡಿ ಬನಿಯನ್ನ ತೊಗೊಂಡು ಅಷ್ಟು ನನ್ನ ಮದುವೆ ಆಗಕ್ಕೆ ನೀನು.
ಹಾ, ಚಡ್ಡಿ ಬನಿಯನ್ ತಗೊಂಡ್ ಅಷ್ಟ ಮದ್ವಿ ಆಗೋದಿಲ್ರಿ, ಎಲ್ಲಾ ಹಾಕೊಂಡ್ರ ಮನ್ಷ್ಯಾರಲ್ರಿ ಅವ್ರ.
ಹಾಂ, ಅಲ್ಲ ಈಗ ನಾವು ಹೆಂಗೆ ಕಾಣತ್ತೇವೆ ಈಗ?
ಈಗ ಹೆಂಗ್ ಕಾಣತ್ತೀರಿ? ಮನ್ಷ್ಯಾರ್ದಂಗ ಕಾಣತ್ತೀರಿ.
ಹಾಂ, ಮತ್ತು ಈಗೇನು ಒಳಗೆ ಹಾಕುವ ಅವೇನು ಅವನೇನು ಹಾಕೊಲಾರ್ದ ಮದುವೆ ಆಗಕಟ್ರೆ ನೀ ಏನು ಮದುವೆ ಮಾಡ್ಕೊಳಕ್ಕೆ ಒಲ್ಲೆ ನೀನು?
ಹಂಗೇನ್ ಹಾಕೊಂಡಾರ ಅಡ್ಡಾಡ್ರಿ, ಹಂಗಾರ ಅಡ್ಡಾಡ್ರಿ. ನೀವ್ ನನ್ ಮದ್ವಿ ಮಾಡ್ಕೊಳಕ್ ಹಾಕೊಳಕ ಹೋಗ್ಬೇಡ್ರಿ, ಯಾಕಂದ್ರ ಅರ್ಧ ಅರ್ಧ ಎಕರೆ ಹೊಲ ಉಳಿತೈತ್ರಿ ಮತ್ತ.
ಹಾಂ ಹಾಂ ರೇ, ಹಿಂಗೆ ಈಗ ನಮ್ಮ ದಾರಿಗೆ ಬಂದು ನೋಡಿ. ಗೌಡ ಬಂಡಲ್ ಗೌಡನ ಮಾತು ಅಂದ್ರೆ ಹಿಂಗೆ ಇರ್ಬೇಕು.
ಅದಕ್ಕ ಹೋಗ್ ಹ್ಮ್ ಅದ ಒಂದಿಟ್ ಹೋಗ್ಕೊಂತ ವಿಚಾರ ಮಾಡಿದ್ದೀರಿ. ಆತ್ ತಗೋರಿ, ನಾನು ಎಷ್ಟ್ ವರ್ಷದಿಂದ ಪ್ರೀತಿ ಮಾಡಾತೀರಿ?
ಒಂದು ನಾಲ್ಕು ವರ್ಷದಿಂದ ಆತ.
ಹಾ, ನಾಲ್ಕ್ ವರ್ಷದಿಂದ ರೀ.
ಹ್ಞೂ ಹ್ಞೂ ನೀನು
ನಾನ್ ನಿಮ್ ಕೂಟ್ ಮಾತಾಡತ್ತ ಒಂದ್ ಆರ್ ತಿಂಗಳ ಆತ್ರಿ ಈಗ.
ಆ ನಿಮ್ಮನ್ನ ಅಲ್ಲಿ ನೋಡಿದ್ದೀನಿ ನಾನು.
ಹೌದನ್ರಿ?
ನೋಡಿ ಕಾಸ್ ಹಂಗಾರ ನಿಮ್ಮ ಅವ್ವಾರ ಮುಂದೆ ಹೇಳ್ಬೇಕಂತ ಹೇಳಿ ಮಾಡಿದ್ದೀನಿ.
ಹ್ಮ್
ಕ ಮೊದಲು ಹುಡುಗಿ ಕೂಡ ಮಾತಾಡಿ ಆಮೇಲೆ ಅಲ್ಲಿ ಹೋಗೋಣ
ಆತ್ ತಗೋರಿ, ನನ್ ಮಾಡ್ಕೋತೀರಿ ಅಲ್ರಿ, ಮಾಡ್ಕೊಳಕಿನ್ನ ಮೊದ್ಲ್ ನಿಮ್ದ್ ಎಷ್ಟ್ ಆಸ್ತಿ ಐತಲ್ಲ ಎಲ್ಲಾ ನನ್ ಹೆಸರ್ಲೆ ಬರೀರಿ ಅದನ್ನ.
ಅಟ್ಟುನು.
ಅಷ್ಟು ನನ್ ಹೆಸರ್ಲೆ ಬರೀರಿ ಅದನ್ನ ಆಸ್ತಿ.
ಹಾಂ,
ಆಸ್ತಿ ಬರ್ದಿಂದ ಮದ್ವಿ ಮಾಡ್ಕೋರಿ.
ಮತ್ತು ಆ ಬೆಳಕು ನನ್ನ ಕೈಯಾಗ ಏನಾರು ಚಂಬ ಕೊಟ್ಟು ಇಟ್ಟು ಹೋದೆ ಅಂದ್ರೆ ನೀನು?
ನಾ ಏನು ಕೊಡುದಿಲ್ರಿ, ಚಂಬು ಕೊಡೋದು. ನೀವು ಗೌಡ್ರ ಎಲ್ಲಾ ನನ್ನ ಹೆಸರ್ಲೆ ಬರ್ಸ್ ಬರದ್ರೇನ್ರಿ ನೀವು? ನೀವು ಚಡ್ಡಿ ತಗೊಂಡ್ ಹಾಕೊಳಂತ್ರಿ ಅವಾಗ. ನಾ ಚಡ್ಡಿ ಕೊಡಿಸ್ತೇನ್ರಿ ನಿಮ್ಗ.
ಅಲ್ಲ, ಮತ್ತು ನಂದು ಅರ್ಧ ಎಕರೆ ನಾನು ಹೋಗೇ ಬರ್ತೈತಲ್ಲದ.
ಅರ್ಧ ಎಕರೆ ಬ್ಯಾಡ್ರಿ, ನಿಮ್ದು ಎಷ್ಟ್ ಆಸ್ತಿ ಐತಲ್ಲಿ ಅಂಗಿ ಪ್ಯಾಂಟ್ ಒಂದ ಬಿಟ್ಟ ಅಂಗಿ ಪ್ಯಾಂಟು ಹಚ್ಬೋದು ಬಿಡ್ರಿ.
ಹಾಂ ಹಾಂ
ಮತ್ತೆ ಅಂಗಿ ಪ್ಯಾಂಟ್ ಯಾಕೆ ವೇಸ್ಟ್ ಮಾಡ್ಬೇಕ? ಅಷ್ಟು ನನ್ನ ಹೆಸರಲ್ಲೇ ಬರಿಬೇಕ್ರಿ ನೀವು ಆಸ್ತಿ ನನ್ ಮಾಡ್ಕೋಬೇಕಂದ್ರ.
ನೀ ಅಟ್ಟುನು ನಿನ್ನ ಹೆಸರಲ್ಲೇ ಬರಿಬೇಕು.
ಹೌದ್ರಿ, ನನ್ನ ಹೆಸರ್ಲೆ ಮಾ ಬರಿಬೇಕ್ರಿ ನೀವು.
ಅಲ್ಲ, ಆಮ್ಯಾಲೆ ನನ್ನ ಕೈಯಾಗ ಚಂಬ ಕೊಟ್ಟು ಹೋಗೋದಿಲ್ಲ ಅನ್ನೋದು ಏನು ಗ್ಯಾರಂಟಿ?
ಏ ಕೊಡುದಿಲ್ರಿ, ನಾ ಚಂಬು ಕೊಡುದಿಲ್ರಿ, ಹಾಕೊಳಕ್ ನಿಕ್ಕರ್ ಕೊಡಸ್ತೇನೆ ನಿಮಗ.
ಅಲ್ಲ, ಮತ್ತು ಅದ್ರಾಗ ನಾ ಅರ್ಧ ಈಗ ನಿಕ್ಕರ್ ಕೊಡಿಸಿದೆ ಅಂದ್ರೆ ಅರ್ಧ ಎಕರೆ ಹೋಗೇ ಬರ್ತೈತೆ ನಂದು.
ಅರ್ಧ ಎಕರೆ ಯಾಕೆ ಹೊಕ್ಕೈತ್ರಿ? ಐವತ್ತ್ ಅರವತ್ತ್ ರೂಪಾಯಿ ಕೊಟ್ರ ಬ್ರ್ಯಾಂಡೆಡ್ ಬ್ರ್ಯಾಂಡೆಡ್ ನಿಕ್ಕರ್ ಬರ್ತಾವ್ರಿ. ಬ್ರ್ಯಾಂಡೆಡ್ ಕೊಡ್ಸೋದಿಲ್ರಿ ನಾ, ಅದ್ರಾಗ ಕೊಡಸ್ತೇನೆ.
ಹಾಂ
ಮುಚ್ಕೊಂಡ್ರ ಸಾಕ್ರಿ ನಿಮ್ಗ.
ಹಾಂ ಈಗಾದ್ರೂ ಮುಚ್ಕೊಂಡು ಅನ್ನೋದೇವು ನಾವು ಆವಾಮ.
ಈಗ ಹೆಂಗ್ ಅಂತೀರಿ ಹೇಳ್ರಿಪ್ಪ, ಯಾಕ್ ಸುಳ್ಳ?
ಹಾಂ, ಆತ ಆತ್ ತಗೋರ. ಒಟ್ಟಿಗೆ ಆಗಕ್ಕೆ ಮನಸ್ಸು ಐತಿ ಒಟ್ಟು.
ಹಾ, ನಾ ಒಟ್ಟ ಈಗ ನೀವು ಯಾವಾಗ ಬರ್ತೀರಲ್ರಿ ನನ್ನ ಹೆಸರಿಗೆ ಎಷ್ಟು ಆಸ್ತಿನ ಅವತ್ತ ನಾ ಮದ್ವಿ ಮಾಡ್ಕೋತೇನೆ ನೋಡ್ರಿ.
ಹ್ಞೂ
ಅವತ್ತನ ನಮ್ಮಪ್ಪ ನಮ್ಮವ್ವಾಗೂ ಹೇಳೋದಿಲ್ಲ, ನಾ ಬಂದ್ ನಿಮ್ಮನ್ನ ಮದ್ವಿ ಮಾಡ್ಕೋತೇನೆ.
ಹೌ ಹೌದಾ? ನಿನಗೆ ಹಂಗಾರೆ ನಾ ಇನ್ನೊಂದು ಕರೆ ಮಾತು ಒಂದು ಹೇಳ್ಬೇಕಂತ ಮಾಡಿದ್ನಿ.
ಕರೆ ಮಾತ್ ಹೇಳಂತ್ರಿ, ಮಾಡ್ಕೋತೀರಿಲ್ಲ ನನ್ ಮದ್ವಿ ನೀವು ಹೇಳ್ರಿ.
ಹ್ಞೂ ಹಾಂ, ಮಾ ಅದ ನಾನು ಮಾಡ್ಕೋತೇನೆ.
ಹ್ಮ್
ಈಗ ಇನ್ನೊಂದು ಕರೆ ಮಾತು ಒಂದು ಹೇಳ್ಬೇಕಾಗಿತ್ತು.
ಏನ್ ಖರೆ ಹೇಳ್ತೀರಿ? ಮತ್ತ್ ಎಲ್ಲಾರ ಆಸ್ತಿ ಗೀಸ್ತಿ ಇಟ್ರಿ ಮತ್ತೆ?
ಇಲ್ಲ, ಈಗ ಹಂಗೆ ಒಂದು ಎಕ್ಸಾಂಪಲ್ ಹೇಳ್ತೇನೆ ನಿನಗೆ.
ಹಾ ರೀ.
ಈಗ ಇದೊಟ್ಟು ಆಸ್ತಿ ನಂದಿಲ್ಲ.
ಹಾ
ಈಗ ಹಾಕೊಂಡೇನಲ್ಲ ಇವು ಅಂಗಿ, ಇದೊಂದು ಪ್ಯಾಂಟ, ಈಗ ಇದಷ್ಟೇ ನಂದು.
ಹಾ
ಈಗಾರ ನೀ ನನ್ನ ಮದುವೆ ಅಕ್ಕಿನಿಲ್ಲ?
ನಿಮ್ಮನ್ನ ನಾಯಿ ಸದ್ಯಕ್ಕೆ ಮೂಸ್ ನೋಡುದಲ್ರಿ, ನಿಮ್ಮನ್ ಮೂಸ್ ನೋಡಿದ್ದೆ ಆಸ್ತಿ ಭಾಳ ಐತಂತ ಹೇಳಿ.
ನಾ ಸದಕ್ಕೆ ಮುಸ್ ಆಸ್ತಿ ಐತೆ ಅಂತ ಹೇಳಿ ಮುಸ್ ನೋಡು.
ಹ್ಮ್ ಮತ್ ಸುಳ್ಳನ್ರಿ ಗೌಡ್ರ, ಖರೇನು ಮತ್ ನಿಮ್ದ ಹೌದಿಲ್ರಿ?
ಹಾಂ, ಅದ ಈಗ ಗೊತ್ತಾಗ್ತದೆ ನಿನಗೆ, ಆಮೇಲೆ ಹೇಳ್ತೇನೆ. ನೀನು ಹಿಂಗನ ಹೋಗ್ಬಿಡು ನೀನು.
ಯಾಕ್ರಿ ಮತ್ತೇನಾಯ್ತು ಹಿಂಗ ಹೋಗಂತೀರಲ್ರಿ? ಮಾತಾಡಕತ್ರ ನಿಮ್ಮನ್ನ ಮದ್ವಿ ಮಾಡ್ಕೋಬೇಕಂತ ಮಾಡೇನ್ರಿ ನಾ. ನಿಮ್ದ ಹೌದಿಲ್ರಿ ಇದು?
ಹಾಂ,
ಅಷ್ಟು ಆಸ್ತಿ ನಿಮ್ದ ಹೌದಿಲ್ರಿ ಇದು?
ಹೌದು, ಆಸ್ತಿ ನಂದ ನನ್ನ ಅದ. ನಿನಗೆ ಹಂಗ ಒಂದು ಕೇಳೀನಿ.
ಹಾ ರೀ.
ಈಗಿದು ಇದ್ದಾಗನು ಹೆಂಗೆ ಇರ್ಬೇಕು ಹಂಗೆ ಇರ್ಬೇಕಂತ.
ನೀವ್ ನನ್ ಹೆಸರ್ಲೇನ ಮಾಡಿರ್ತೀರಲ್ರಿ, ನಿಮ್ಮನ್ನ ತುಪ್ಪದಾಗ ಕೈ ತೊಳಿತೇನ್ ತಗೋರಿ. ನಾಗಲ್ ಹೇಳಿದ್ರಲ್ಲ ನೀವ್ ನನ್ ತೊಳಿದ್ ಬ್ಯಾಡ್ರಿ, ನಾ ನೀರಾಗ ಇಟ್ಕೊಂಡ್ ಕುಂದ್ರವಲ್ನೇ ಕೈ ನಿಮ್ದ ತುಪ್ಪದಾಗ ಇಟ್ಟು ಬಿಡ್ತೇನ್ರಿ ನಾ.
ಹಾಂ, ನನ್ನ ತುಪ್ಪದಾಗ ನಂದು ನಾ ತುಪ್ಪದಾಗ ಇಲ್ಲಿ ನೋಡು, ಇದು ನಂದು ಏನು ಆಸ್ತಿ ಇಲ್ಲ,
ಹಾ
ನಂದು ಏನಿಲ್ಲ. ಯಾಕೆ ಸಾಕು ಕೊಡ್ಬೇಕ ಏನು ತಲೆ ತಿರ್ಯಾಕತ್ತೀವ ನಿಂದ?
ಅಲ್ರಿ, ತಲಿ ನಂದಂದ ಗಿರ್ರನಾದೈತ್ರಿ. ಒಂದ್ ಇಟ ಕೈ ಹಿಡ್ಕೋರಿ, ನೀರ್ ಸತ್ಯಕ್ ತಂದಿಲ್ರಿ ನಾ ಕುಡಿಯಾಕ.
ಹಾಂ, ಹೇಳಿ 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 ಹೇಳಿ.
ಹಾ ಹೇಳ್ರಿ, ಏನ ಅನ್ನತ್ತಿದ್ರಲ್ರಿ?
ಇದೇನು ನಂದು ಏನು ಇಲ್ಲ ಇಲ್ಲ. ಇದೊಂದು ಅಂಗಿ, ಇದೊಂದು ಪ್ಯಾಂಟ್ ಒಂದು ಬಿಟ್ರೆ ಏನು ಇಲ್ಲ. ಮದುವೆ ಅಕ್ಕಿ ಎಲ್ಲೋ ನನ್ನ
ನಿಮ್ದ ಏನ್ ಇಲ್ಲ ಇಲ್ರಿ?
ಏನೂ ಇಲ್ಲ,
ಏನೇನು ಇಲ್ರಿ?
ಏನಿಲ್ಲ. ಒಂದು ಮನೆ ಒಂದು ಐತಿ.
ಮನಿ ಎಂತಾದೈತ್ರಿ?
ಮನೆ ಅದು ಹಂಚಿನ ಮನೆ.
ಹಂಚಿನ ಮನಿ ಇರ್ವಲ್ತಕ್ರಿ.
ಹ್ಞೂ,
ಇದು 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 ಹೊಲ ಇದು ಇದು ನಿಮ್ದಲ್ರಿ?
ಅದೇನು ಇಲ್ರಿ ಅದು. ಅಲ್ಲ ಅಲ್ಲ ಅಲ್ಲ,
ಮತ್ ಇಷ್ಟ್ ದಿನ ಹೇಳ್ಕೊಂತ ಅಡ್ಡಾಡಿದ್ರಿ,
ಅದೆಲ್ಲ ನಂದು ಐತೆ ಅಂತ ಹೇಳಿ ಕಾಸ್ನ ಎಲ್ಲಾನು ನನ್ನ ತಲ್ಯಾಗನ ಇಮ್ಯಾಜಿನೇಷನ್.
ಹಂಗ ಹೇಳ್ಕೊಂಡ್ ಒಂದ್ ಹುಡುಗಿ ಮೋಸ ಮಾಡೋದ್ ಸರಿ ಏನ್ರಿ ನೀವು?
ನಾ ಎಲ್ಲಿ ಮೋಸ ಮಾಡೇನಿ? ಅದಕ್ಕಿಂತ ಮೊದಲೇ ಎಲ್ಲ ನಿಜಾನ ಹೇಳೇನಲ್ಲ ನಾನು. ಇನ್ನ ನಿನ್ನ ಮದುವೆ ಮಾಡ್ಕೊಂಡ ಆಮೇಲೆ ಹೇಳಿದ್ರೆ ಅದು ಮೋಸ ಮಾಡ್ದಂಗೆ ಆಕ್ಕಿತ್ತು.
ನಿನ್ನ ಆಸ್ತಿ ನೋಡಿ ನಿನ್ನ ಮ್ಯಾಲ್ ಪ್ರೀತಿ ಹುಟ್ಟತ್ ನನಗ.
ಹಾಂ ಹಾಂ
ಯಾಕಂದ್ರ ಇಷ್ಟ ಆಸ್ತಿವಂತನ್ ಮದ್ವಿ ಆದ್ರ ನಾವ್ ಬಡ್ರು ಇದ್ದಿದ್ದ ಸಾಕಾಗೈತಿ, ಇನ್ಮ್ಯಾಲರ ಶ್ರೀಮಂತ ಇದ್ದವನ್ ಮದ್ವಿ ಆಗಿ ಕ್ಯಾಸ ಸುಖದಿಂದ ಇರ್ಬೋದಲ್ಲ ಅಂತ ಹೇಳಿ ಹೋದಕ್ಕೆ ಹೊಳ್ಳಿ ಬಂದೆ ನಾನು.
ಹ್ಞೂ ಹ್ಞೂ
ಥೂ, ನಿನ್ನ ಆಸ್ತಿ ಇಲ್ಲ.
ಹೌದು. ಹಾಂ, ಇಲ್ಲ ಇಲ್ಲ ಇಲ್ಲ.
ಈಗ ಮದ್ವಿಕಿನ ಇಷ್ಟ ಮೊದ್ಲು ಸುಳ್ಳು ಹೇಳಿ ಮೋಸ ಮಾಡತ್ತಾವ್ ನೀನ್.
ಹಾಂ, ನಾವು ಹ್ಞೂ
ನಿನ್ ಮುಂದ್ ಹೆಂಗ್ ಮಾಡ್ಬಾರ್ದ್ ನೀನ್. ನೀನೂ ಬೇಡ, ನಿನ್ ಉಸಾಬರಿನೂ ಬೇಡ, ನಿನ್ ಪ್ರಸಂಗನೂ ಬೇಡ, ನನ್ನ ಕಣ್ಣಿಗೆ ನೀನ್ ಮೇಯಿಂದ ಕಾಣಕ್ ಹೋಗ್ಬೇಡ. ಹೋಗಿ ಬರ್ತೇನೆ ನಾ.
ಅಲ್ಲ, ಈಗಿನ್ಯಾವ್ರು ಅದಾರ, ಈಗಿನ್ಯಾವ್ರು ಆಸ್ತಿ ಇದ್ರೆ ಅಷ್ಟೇ ಮದುವೆ ಆಕಾರಂತ, ಇಲ್ಲಿಕ್ರ ಇಲ್ಲಂತ. ಹೋಗ್ ಹೋಗ್ ಹೋಗ, ನಿನಗೆ ಯಾರು ಆಸ್ತಿ ಯಾರು ಸಿಗ್ತಾರೋ ನಾನು ನೋಡ್ತಾನಂತ. ಅಲ್ಲ, ಈಗ ಇಲ್ಲಾಗ್ನೂ ಹಂಗೆ ಇರ್ಬೇಕು, ಇದ್ದಾಗ್ನು ಹಂಗೆ ಇರ್ಬೇಕು. ಹಾಂ, ಐತೆ ಅಂತೇಳಿ ನನ್ನ ಕಡೆ ನನ್ನ ನಾಲ್ಕು ಕರೆಸ್ಟನ ಹೇಳೇನಿ ಈಕಿಗೆ. ನೋಡಪ್ಪ, ಇಂಥವ್ರಿಗೋಸ್ಕರ ನೀವು ಯಾಕೆ ರೊಕ್ಕ ಯಾಕೆ ಕಳ್ಕೊತೀರಿ? ನಮ್ಮವ್ವ ನಮ್ಮಪ್ಪ ಅದು ಹೊಲ್ದಾಗ ದುಡ್ಕೊಂಡು ಬೆವರು ಸುರಿಸಿ ತೊಗೊಂಬಂದು ಕಾಸು ನನ್ನ ಕೈಯಾಗ ಕೊಟ್ಟರು. ನಾ ಈಕಿಗೆ ತೊಗೊಂಡು ಹೋಗಿ ನಾ ಸುರ್ವೀನಿ. ನಾಲ್ಕು ವರ್ಷದಿಂದ ಆತ ಆಕಿ ಕೊಡು ನಾನು ಲವ್ ಮಾಡಾಕತ್ತಿ. ಈಗ ಆಕಿಗೆ ಆಸ್ತಿ ಇದ್ರೆ ಅಷ್ಟೇ ಮದ್ವೆ ಮಾಡ್ಕೋತಾಳಂತ ಆಕಿ. ಆಸ್ತಿ ಇಲ್ಲಿಕ್ಕ ಇಲ್ಲ ಅಂತ ಹೇಳಿ ಹೋದಳಾಕಿ. ದುನಿಯಾ ಇರೋದನ ಹಿಂಗೆ, ಯಾರ ಕಡೆ ಐತಿ ಅಂತಾರಲ್ಲ ಲಘುನನ ಮದ್ವೆ ಮಾಡ್ಕೋತಾರ ಅವ್ರನ್ನ. ಇಲ್ಲ ಅಂದವ್ರನ್ನ ಒಳ್ಳೆ ಮನಸ್ಸು ನೋಡ್ಕಾಸ ಪ್ರೀತಿ ಮಾಡೋರು ಭಾಳ ಕಡಿಮೆ ಈಗ ಜನ. ರೊಕ್ಕ ನೋಡಿ ಒಳ್ಳೆ ಇವಂದು ಎಷ್ಟು ಆಸ್ತಿ ಐತಿ ಇಂಥವ್ರು ಪ್ರೀತಿ ಮಾಡೋರು ಜಾಸ್ತಿ ಈಗ. ಯಾಕೆಲ್ಲ ಹಿಂದೆ ಕಂತು ಗಂಟ್ಲೆ ಹಿಂದೆ ರೊಕ್ಕ ಇರ್ಬೇಕು ಅವ್ರಿಗೆ, ಅಂದಾಗ ಅಷ್ಟೇ ನಮ್ಮ ಕೂಡ ಬರ್ತಾರೆ. ರೊಕ್ಕ ಇರೋ ತನಕ ಅಷ್ಟೇ ಅವ್ರು ನಮ್ಮ ಕೂಡ ಇರೋದು. ರೊಕ್ಕ ಆತು ಅರ್ಧ ದಾರಿಗೆ ಕೈ ಕೊಟ್ಟ ನೀ ಅತ್ತ ನಡೆದು ಬಿಡಿ ಇನ್ನ ಅಂತ ಹೇಳಿ ಹೊಕ್ಕಾರ ಅವ್ರು.